ನಮಸ್ಕಾರ ನನ್ನೆಲ್ಲ ಅನ್ನದಾತರಿಗೆ. ಇವತ್ತು ನಾನು ಹೊಸಕೋಟೆ ಆಕಾಶ್ ದಮ್ ಬಿರಿಯಾನಿಗೆ ಬಂದಿದ್ದೀನಿ. ಇವತ್ತು ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ಬರೀ ಶುರುವಾಗಿ ಮೂರು ತಿಂಗಳಲ್ಲಿ ಭರ್ಜರಿ ರೆಸ್ಪಾನ್ಸನ್ನ ಪಡೆದಂತಹ ಆಕಾಶ್ ದಮ್ ಬಿರಿಯಾನಿ ಅಂದ್ರೆ ತಪ್ಪಾಗೋದಿಲ್ಲ. ಸಿಕ್ಕಾಪಟ್ಟೆ ಜನ ನೀವು ನೋಡ್ತಾ ಇದ್ದೀರಾ. ಬರೀ ಮೂರು ತಿಂಗಳಲ್ಲಿ ಇಂಥ ರಿಸಲ್ಟ್ ನೋಡೋಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ ಬೆಂಗಳೂರಲ್ಲಿ. ಅದು ಈ ನಮ್ಮ ಈ ಒಂದು ಸಿಚುವೇಶನ್ನಲ್ಲಿ ಎಷ್ಟು ಥರದ ಬಿರಿಯಾನಿಗಳು ಬರ್ತಾ ಇದೆ ಅನ್ನೋದು ನಿಮಗೂ ಗೊತ್ತು. ಆದರೆ ಎಲ್ಲ ಕಡೆ ಈ ರೀತಿಯಾದಂತಹ ಟೇಸ್ಟ್ ಸಿಗೋದಿಲ್ಲ. ಸೊ ಇವತ್ತು ಸಿಗ್ತಾ ಇದೆ, ಅದು ನಮ್ಮ ಆಕಾಶ್ ದಮ್ ಬಿರಿಯಾನಿಯಲ್ಲಿ. ಸೊ ಬನ್ನಿ ನೀವು ಒಮ್ಮೆ ಟೇಸ್ಟ್ ಮಾಡಿ. ಇದಿರೋದು ಬಗಲಗುಂಟೆ ಹತ್ರ. ಸೊ ಇದನ್ನ ಲೊಕೇಶನ್ನ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ, ಅದನ್ನ ನೋಡಿ ವಿಸಿಟ್ ಮಾಡಿ ಒಮ್ಮೆ. ನೀವು ವೀಕೆಂಡಲ್ಲಿ ಬಂದರೆ ತುಂಬ ರಶ್ ಇರುತ್ತೆ, ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಸಿಗುತ್ತೆ. ಸೊ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಖಾಲಿ ಆದ್ರೂ ಮತ್ತೆ ಮತ್ತೆ ಮಾಡ್ತಾನೆ ಇರ್ತಾರೆ ಇಲ್ಲಿ ಸತತವಾಗಿ. ಸ್ಟವ್ ಅಂತೂ ಆನ್ ಆಗೇ ಇರುತ್ತೆ. ಇದು ಬಂದು ಸೌದೆ ಒಲೆಯಿಂದ ಮಾಡ್ತಕ್ಕಂಥ ಒಂದು ಅಡಿಗೆ. ಸೊ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನಿಮಗೂ ಕೂಡ ಬಂದು ತಿಂದರೆ. ಇದೇ ರೀತಿ ಒಂದಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಸರ್ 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 ಸಿದ್ದು ಅಂತ ಸರ್.
ತಮ್ಮ ಹೆಸರು ಸರ್?
ನಾವು ಆಲ್ರೆಡಿ ನಿಯರ್ ಈ ಹೋಟ್ಲು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ತ್ರೀ ಮಂತ್ ಆಯಿತು. ಬಟ್ ನಾವು ಬಿಫೋರ್ ನಾವು ಈ ಹೊಸಕೋಟೆ ಬಿರಿಯಾನಿ ಇದ್ವಿ, ಆ್ಯಕ್ಚುಲಿ ನಂದಿಲ್ಸ್ ಕಡೆ ಇದ್ವಿ.
ತ್ರೀ ಮಂತ್. ಮೊದಲು. ಹಾಂ ಹಾಂ ಹಾಂ
ಬಟ್ ಇವಾಗ ನಾವು ಈ ಸದ್ಯ ಸಿಟಿಗೆ ಬಂದರೆ ಮೂರು ತಿಂಗಳಾಯಿತು.
ಮೂರು ತಿಂಗಳು.
ಹಾಂ ಬ್ರೋ.
ಮೂರು ತಿಂಗಳಿಗೆ ಈ ಥರ ಒಂದು ರೇಂಜ್ಗೆ ಫೇಮಸ್ ಆಗ್ಬಿಟ್ಟಿದೆಯಲ್ಲ ಸರ್, ಬೆಂಗಳೂರಲ್ಲೇ ಒಂದು ಸದ್ದು ಮಾಡ್ತಾ ಇದೆ.
ಹಾಂ ಸರ್, ಆ್ಯಕ್ಚುಲಿ ಜನ ತುಂಬ ಪ್ರೋತ್ಸಾಹ ಮಾಡಿದರೆ ಹಂಗೆ ಸದ್ದು ಮಾಡಿದ್ರು ಅಂದರೆ ಅಷ್ಟು ರೀತಿಯಲ್ಲಿ ನಮ್ಮ ಅಕ್ಕಿನೂ ನಾವು ಮಾಡ್ತಕ್ಕಂಥ ಪದಾರ್ಥಗಳು ಕೂಡ ತುಂಬ ಕ್ವಾಲಿಟಿ ಆಗಿದ್ದಾವೆ, ತುಂಬ ಕ್ವಾಲಿಟಿ ಇದೆ ಸರ್.
ಹ್ಞೂ ಹ್ಞೂ ಚೆನ್ನಾಗಿರೋ ಬಳಸ್ತಾ ಇದೆ. ಏನೇನು ಐಟಮ್ ಸಿಗ್ತಾ ಇದೆ ಸರ್ ಇಲ್ಲಿ?
ನಮ್ಮಲ್ಲಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಕಬಾಬ್ ಮೂರು ಸಿಗುತ್ತೆ. ಮೂರು ಬಿಟ್ಟರೆ ಇನ್ನೇನು ಸಿಗಲ್ಲ ಸರ್.
Chicken biryani, chicken biryani, kebab, mutton biryani ಮೂರು ಐಟಮ್ ಸಿಗುತ್ತೆ.
mutton biryani ಹಾಂ ಮೂರೇ ನಾವು. ಹೌದು ಸರ್.
ಪ್ರತಿದಿನ ಸಿಗುತ್ತೆ ಸರ್?
ಹಾಂ, ಪ್ರತಿದಿನ ಸಿಗುತ್ತೆ. ಬಟ್ ಸೋಮವಾರ ಬಿಟ್ಟು, ಹಾಂ ಮಂಗಳವಾರ ನಿಮಗೆ ಹನ್ನೊಂದು ಗಂಟೆಯಿಂದ ನೈಟ್ ಹತ್ತುವರೆವರೆಗೂ.
ಸೋಮವಾರ ಬಿಟ್ಟು. ಹ್ಞೂ ಹ್ಞೂ
ಸೊ ವೀಕ್ ಡೇಸಲ್ಲಿ ಮಾಮೂಲಿ ಹನ್ನೊಂದರಿಂದ ಹತ್ತುವರೆ. ಸೊ ಸಂಡೇ ಮಾತ್ರ ನಿಮಗೆ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ನೈಟ್ ಹನ್ನೊಂದು ಗಂಟೆವರೆಗೆ ಸಿಗುತ್ತೆ.
ಭಾನುವಾರ? ಓ, ಅವತ್ತೊಂದಿನ full day full ಇರುತ್ತೆ
Sure sure sir, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ನೋಡಿ ಬೇಕಾದ್ರೆ, ನೋಡಿರ್ತದೆ.
ಸರ್. ನಾವು ನೀವು ತುಂಬ ಜನ ನಾವೊಂದಿಬ್ಬರು ಮಾತಾಡ್ಸಿದ್ವಿ, ತುಂಬ ಸಖತ್ತಾಗಿದೆ ಟೇಸ್ಟ್, ಟೇಸ್ಟ್ಗೋಸ್ಕರನೇ ಬರ್ತೀವಿ, ಹೊಸಕೋಟೆ ಹೋಗೋ ಅವಶ್ಯಕತೆನೇ ಇಲ್ಲ ಅಂತಿದ್ರು.
ತುಂಬ ಜನ ಇಷ್ಟಪಟ್ಟಿದ್ದಾರೆ ನಮ್ಮದು ಬಿರಿಯಾನಿನ. ಹ್ಞೂ ಹ್ಞೂ ಹಾಂ ಸರ್. ಸರ್ ಹೊಸಕೋಟೆ ಮೀನ್ಸ್ ಹೋಗ ಅದೊಂದು ಆ ಹೊಸಕೋಟೆ ಬಿರಿಯಾನಿ ಬೇರೆ, ಅಂದರೆ ಬೇರೆ ಮೀನ್ಸ್ ಅದು ದೂರ ತುಂಬ ಲಾಂಗ್ ಡೇ ಇರುತ್ತೆ.
ಹಾಂ
ಅದು ಲಾಂಗ್ ಲಾಂಗ್ ವೀಕಲ್ಲಿ ಹುಡುಗರು ಪ್ಲಾನ್ ಮಾಡ್ಕೊಂಡು ಹೋಗೋದು.
ಹ್ಞೂ ಹ್ಞೂ
ಬಟ್ ಇಲ್ಲಿ ನಿಮಗೆ ಸಿಟಿಲಿ ಬೇಗ ಸಿಗ್ಬೇಕಂದ್ರೆ ನಮ್ಮದು ಹೊಸಕೋಟೆ ಬಿರಿಯಾನಿ ಥರನೇ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಚೆನ್ನಾಗೇ ಮಾಡ್ತಾ ಇದೆ.
ಆಲ್ಮೋಸ್ಟ್ ಹಂಗೆ ಮಾಡ್ತಿದ್ವಿ, ಅದಕ್ಕಿಂತ ಚೆನ್ನಾಗಿ ಇರ್ತದೆ ಅಂದ್ಕೊತೀನಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ.
ಮೊದಲು ನೀವು ಹೊಸಕೋಟೆಲ್ಲೇ ಇದ್ರಿ ಸರ್?
ಹಾಂ ಸರ್, ನಮ್ಮ ಸರ್ ಎಲ್ಲ ಹೊಸಕೋಟೆ ತುಂಬ ಇದನ್ನು ಈ ಹೋಟ್ಲಿಂದ ತುಂಬ ಶ್ರಮ ಪಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಸುಮ್ಮನೆ ಇದು ಆಲ್ಮೋಸ್ಟ್ ಬೇಗನೆ ಕ್ಲಿಕ್ ಆಗ ಸುಲಭ ಇಲ್ಲ ಇದು.
ಹಾಂ ಹಾಂ
ಇದು ತುಂಬ ಕಷ್ಟಗಳು ಪಟ್ಟು ತುಂಬ ಸೈಕಲ್ ಹೊಡೆದು ಈ ಮಟ್ಟಕ್ಕೆ ಬರಬೇಕಂದ್ರೆ ಇವಾಗ ಈ ಮಟ್ಟಕ್ಕೆ ಬಂದಿದ್ದಾರೆ ಸರ್.
ಹಾಂ ಹಾಂ
ಇದ್ರಲ್ಲಿ ತುಂಬ ಎಫರ್ಟ್ ಇದೆ.
ಹ್ಞೂ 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 ಹ್ಞೂ
ರಾತ್ರಿ ಎಲ್ಲ ಕಣ್ಣಿಗೆ ನಿದ್ದೆ ಇಲ್ದಾರೆ ಏನೋ ಒಂದು ಅವ್ರು ನಮ್ಮ ಸರ್ ಪ್ರಯತ್ನ ಓನಾಗಿ ಮಸಾಲ ಮಾಡ್ಕೊಂಡು ತುಂಬ ಕಷ್ಟಪಟ್ಟಿದ್ದಾರೆ.
ಹಾಂ ಹಾಂ ಸರಿ, ಮಸಾಲೆಗಳೆಲ್ಲ
ಮಾಡಿ ಯಾವುದಿಲ್ಲ ಸರ್, ಎಲ್ಲ ಹೋಮ್ ಮಾಡಿ ಮಸಾಲ. ನಾವು ಮನೆಗೆಲ್ಲ ಮಸಾಲೆ ಪದಾರ್ಥ ಹಾಕ್ಬಿಟ್ಟು ಮಿಲ್ಗೆ ಹಾಕ್ಸಿ ಮತ್ತೆ ಬಂದು ಇಲ್ಲಿ ಯಥಾ ಪ್ರಕಾರ ಮಾಡ್ತಾಯಿರೋದು.
ಹಾಂ ಓ, ಅದಕ್ಕೆ ಈ ರುಚಿ ಹಂಗೆ ಕಾಪಾಡ್ಕೊ ಬರ್ತಾ ಇದೆ.
ಖಂಡಿತ ಖಂಡಿತ ಖಂಡಿತ
ಮತ್ತೆ ಸೌದೆ ಒಲೆ ಮಾಡ್ತಾ ಇದ್ದೀರಾ, ಅದು ಅತಿ ಮುಖ್ಯವಾದದ್ದು.
ಸೌದೆ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಸೌದೆಯಲ್ಲಿ ಒಂದು ಏನೋ ಒಂದು ಸ್ಪೆಷಲ್ ಅಲ್ಲ ಸರ್, ಅಟ್ಲೀಸ್ಟ್ ಒಂದು ಆರೋಗ್ಯವಾಗಿ ಇರ್ಬೋದು ಅನ್ಕೋತೀವಿ.
ಹಾಂ ಹಾಂ, ಅದು ಮುಖ್ಯ.
ಸುಮ್ಮ ಈಗ ತುಂಬ ಬರೀ ಗ್ಯಾಸಲ್ಲೇ ಏನಾದ್ರು ಜೀವನದಾಗ ಗ್ಯಾಸಲ್ಲೇ ಇದೆ, ಬಟ್ ನಾವೇನೋ ಸ್ವಲ್ಪ ಸ್ಪೆಷಲ್ ಆಗಿರಲಿ, ಯೂನಿಕ್ ಆಗಿರಲಿ ಅಂದ್ರೆ ಅಟ್ಲೀಸ್ಟ್ ಒಂದು ಟು ಟೇಸ್ಟ್ ಬರ್ಬೇಕಂದ್ರೆ ಸೌದೆನೂ ಒಂದು ಮುಖ್ಯ ಸಾಧನ ಬಿರಿಯಾನಿಗೆ.
ಹ್ಞೂ, ಹೌದೌದು. ಹಾಂ, ಸೌದೆ ಒಲೆಯಲ್ಲೇ ಮಾಡಬೇಕು ಅನ್ನೋದು ನಿಮ್ಮ ಮುಖ್ಯ ಉದ್ದೇಶ.
ಹ್ಞೂ ಬಿರಿಯಾನಿಗೆ ಅದು ಸಾಧನ ಮೇನ್.
ಹ್ಞೂ
ಸರ್, ಇಲ್ಲಿ ಮೇನ್ ರೋಡಲ್ಲಿ ಸೌದೆ ಒಲೆ ಇಟ್ಟಿರೋದು, ಏನಾದರೂ ಬೇರೆ ಕಡೆ ಏನಾದರೂ ಹೇಳಿದ್ರಾ ಏನಾದ್ರು ಡಿಸ್ಟರ್ಬೆನ್ಸ್ ಅಂತ?
ಆಮ ಅಮ್ಮ ಇದೆ, ಯಾವ ಥರ ಡಿಸ್ಟರ್ಬೆನ್ಸ್ ಬಂದಿತ್ತು, ಬಟ್ ಆದ್ರೆ ನಾವು ಚೆನ್ನಾಗಿದೆ, ಜನ ನಮ್ಗೆ ಬಿಡ್ತಾ ಇಲ್ಲ.
ಹಾಂ,
ನಾವು ಈಗ ಮುಂದೆ ಈಗ ಬೇರೆ ಪ್ಲಾನ್ ಮಾಡಿದ್ದೀವಿ, ಸಿಟ್ಟಿಂಗಲ್ಲೇ ಪ್ಲಾನ್ ಮಾಡಿದ್ದೀವಿ. ಆಲ್ಮೋಸ್ಟ್ ತುಂಬ ಚಿಕ್ಕ ಜಾಗ, ನಾವು ಇದರಲ್ಲೇ ತುಂಬ ಸ್ವಲ್ಪ ಇದ್ರಲ್ಲೇ ನೀಟಾಗಿ ಮಾ ಎಲ್ಲ ಪ್ರ ಸೇಫ್ಟಿ ಮೆಜರ್ಮೆಂಟ್ ತೊಗೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಫೈರ್ ಎಕ್ಸ್ಟೆನ್ಷನ್ ಇದೆ, ನಾವು ಹುಡುಗರಿಗೆಲ್ಲ ಎಲ್ಲ ಗೈಡ್ ಕೊಟ್ಟಿದ್ದೀವಿ.
ಹಾಂ ಹಾಂ,
ಬಟ್ ಇದು ಹೊಗೆರಹಿತ ಸೌದೆ ಒಲೆ ಅಂತ
ಸೌದೆ ಒಲೆಯನ್ನು ಬಳಸಿ.
ಸೌದೆ ಒಲೆ.
ಮಾಡ್ತಾರೆ. ಬಟ್ ಇದು ತುಂಬ ಒಲೆ ಬರಲ್ಲ, ಬೆಂಕಿನೂ ಕಮ್ಮಿನೇ.
ಸೌದೆ ಒಲೆ. ಹ್ಞೂ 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 ಹೌದೌದು, ಅದು ಟ್ರೆಂಡ್ ಆಗ್ಬಿಟ್ಟಿದೆ ಸರ್ ಈಗ.
ಆಲ್ಮೋಸ್ಟ್ ಏನು ಬೆಂಕಿದ್ದೋ ಅದು ಫ್ಲೋ ಒಳಗೆ ಇರ್ತದೆ.
ಸೌದೆ ಒಲೆ ಅನ್ನೋದೇ ಒಂದು ಟ್ರೆಂಡ್ ಆಗಿದೆ.
ಹಾಂ ಸರ್, ತುಂಬ ಟ್ರೆಂಡಿಂಗ್ ಆಗಿದೆ, ನೀವೆಲ್ಲ ನೋಡಿದ್ರಿ ಅನ್ಸುತ್ತೆ ಅಲ್ಲ? ಸೊ ಹಂಗಾಗಿನೇ.
ಹೌದು ಹೌದು ಹೌದು, ನಾವು ವೀಡಿಯೋನು ಕೂಡ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕಡಿಮೆ ಸೌದೆಯಲ್ಲಿ ಒಳ್ಳೆ ಊಟ ರೆಡಿ ಆಗುತ್ತೆ, ಅದು ಬೇಗನೂ ಕೂಡ ಆಗುತ್ತೆ.
ನಿಜ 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 ಸರ್,
ನೀವು ಎಲ್ಲ ಐಟಮ್ಗಳನ್ನು ಕೂಡ ಸೌದೆ ಒಲೆಯಲ್ಲೇ ಮಾಡ್ತಾ ಇದ್ದೀರಾ.
ಪ್ರತಿಯೊಂದನ್ನು ಐಟಮ್ ಕಾಪಿ ಮಾಡ್ತೀವಿ ಸರ್ ಅಷ್ಟೇ.
ಸರಿ, ಅಡುಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ ನೀವು ಇಲ್ಲಿ
ಹಾಂ ಹಾಂ,
ಮೇಡಮ್ ನಾವು ಬರೋದು ಒಂಬತ್ತುವರೆ ಬರ್ತೀವಿ, ಅದು ಅಪ್
ಸೇಲ್ ಮಾಡಿ?
ಬೆಳಿಗ್ಗೆ,
ಟು ಅದು ಕ್ಲಿಯರ್ ಆಗುತ್ತೆ ಒಂದು ಲೆವೆನ್ ಓ ಕ್ಲಾಕ್ ನಾವು ಸ್ಟಾರ್ಟಪ್ ಮಾಡ್ತೀವಿ, ಬಿರಿಯಾನಿ ಸರ್ವ್ ಮಾಡ್ತೀವಿ.
ಅಂದರೆ ಮಧ್ಯಾಹ್ನಕ್ಕೆ ರೆಡಿ ಮಾಡಿ ಆಗೋಗಿರುತ್ತೆ.
ಹಾಂ ಶೋರ್, ಮಧ್ಯಾಹ್ನ ಊಟಕ್ಕೆ ಸಿಗ್ತದೆ.
ಮಧ್ಯಾಹ್ನ.
ಓಕೆ, ಇಲ್ಲಿ ಅಷ್ಟು ಕ್ರೌಡ್ ಬಂದಾಗ ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್?
ಮ್ಯಾಮ್ ಮೇಂಟೆನೆನ್ಸ್ ಆಲ್ರೆಡಿ ಅಭ್ಯಾಸ ಆಗೋಗ್ಬಿಟ್ಟಿದೆ.
ಓಕೆ, ಇಲ್ಲಿ ಸಾಕಾಗಲ್ಲ ಟ್ರಾಫ್ ಇದು ಪಾರ್ಕಿಂಗ್ ಇರ್ಬೋದು, ಪ್ರತಿಯೊಂದು ಹೆಂಗೆ ಅಂತ.
ಹಾಂ ಕರೆಕ್ಟ್ ಮೇಡಮ್. ನೋಡಿ ತುಂಬ ಟ್ರಾಫಿಕ್ ಇದೆ, ಬಟ್ ಅದರಲ್ಲೂ ನಾವು ಮಾಡ್ತಾ ಇದ್ದೀವಿ ಮೇಡಮ್, ಜನರ ಸ್ವಲ್ಪ ಮೇಂಟೈನ್ ಮಾಡ್ಕೊಂತ ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ,
ಹ್ಞೂ.
ತೊಳಿ ತೊಳಿ. ಮೇಡಮ್ ನಮಸ್ಕಾರ.
ಹಾಂ, ನಮಸ್ತೆ ಮೇಡಮ್.
ಇಲ್ಲಿ ಬ ಎಷ್ಟು ದಿನದಿಂದ ಬರ್ತಿದ್ದೀರಾ? ಏನು
ಇಲ್ಲಿ ಆಲೇ ನಾವು ಒಂದು ತ್ರೀ ಮಂತ್ಸಿಂದ ಬರ್ತೀವಿ ಮೇಡಮ್.
ಓಕೆ, ಏನು ಏನು
ನಮಗೂ ಗೊತ್ತಿರಲಿಲ್ಲ, ಒಬ್ಬರು ಪರಿಚಯ ಹೇಳಿದ್ರು ಟೇಸ್ಟು ಚೆನ್ನಾಗಿದೆ ಅಂತ. ಅವಾಗ ಬಂದು ಒನ್ ಟೈಮ್ ನೋಡ್ದು, ಆಮೇಲೆ ರೆಗ್ಯುಲರ್ಲಿ ನಾವು ಇಲ್ಲೇ ಬಂದು ತೊಗೊಂಡೋಗ್ತೀವಿ. ತುಂಬ ಚೆನ್ನಾಗಿದೆ.
ಈಗ ಬಿರಿಯಾನಿ
ಬಿರಿಯಾನಿನೂ ಇಷ್ಟ ಚೆನ್ನಾಗಿದೆ, ಕುಸ್ಕನೂ ಚೆನ್ನಾಗಿದೆ, ಮಟನ್ದು ಚೆನ್ನಾಗಿದೆ, ಚಿಕನ್ನು ಚೆನ್ನಾಗಿದೆ.
ನೀವು ಜಾಸ್ತಿ ಏನು ತಗೊಳ್ಳೋದಿಲ್ಲ?
ನಾವು ಜಾಸ್ತಿ ಮಟನ್ನೇ ಲೈಕ್ ಮಾಡೋದು.
ಹೌದಾ? ಈಗ ಹೊಸಕೋಟೆ ಹೋಗ್ಬೇಕಿತ್ತು, ಈಗ ಇಲ್ಲೇ ಸಿಗ್ತಾ ಇದೆ.
ಹೌದು ಹೌದು, ಇಲ್ಲೇ ಸಿಗ್ತೈತೆ, ಚೆನ್ನಾಗಿದೆ.
ಎಷ್ಟು ಖುಷಿ.
ಆದರೂ ನಮ್ಗೆ ನಿಯರೆಸ್ಟ್ ಇಲ್ಲೇ ಹತ್ರ ಇದೆಯಲ್ವಾ, ಆದಷ್ಟು ನಮಗೆ ತುಂಬ ಚೆನ್ನಾಗಿದೆ.
ಮಟನ್ ಬಿರಿಯಾನಿ ನಿಮ್ಗೆ ತುಂಬ ಇಷ್ಟವಾದದ್ದು.
ಹೌದು.
ಸ್ವಲ್ಪ ಹತ್ರ ಇಟ್ಕೊಳ್ಳಿ.
ವಾಯ್ಸ್ ನೀವು ಎಷ್ಟು ಬಾರಿಯಿಂದ ಬಂದು ತಗೊಂಡಿದ್ದೀರಾ ಮೇಡಮ್?
ನಾವಿಲ್ಲಿ ತ್ರೀ ಮಂತ್ಸ್ ಆಯಿತು. ನಾವು ಆಲೇ ಒಂದು ಟೆನ್ನು ಫಿಫ್ಟೀನ್ ಟೈಮ್ ಬಂದಿದ್ದೀವಿ.
ಹತ್ತು ಬಾರಿಯಿಂದ ಬಂದು ಇಲ್ಲೇ ತಗೊಂಡಿದ್ದೀರಾ?
ಹೌದು, ತೊಗೊಂಡಿದ್ದೀವಿ.
ಹತ್ತು ಬಾರಿ ತಿಂದಿರಿ ಇಷ್ಟೊಂದು ಸುಂದರವಾಗಿದ್ದೀರಾ ಅಂದರೆ ಆರೋಗ್ಯವಾದ ಊಟ ಅನ್ಸುತ್ತೆ.
ಚೆನ್ನಾಗಿದೆ, ಹೌದು. ನಮಗೇನು ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗಿದೆ.
ಅಂದರೆ ಇಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ಬಗ್ಗೆ ಎಲ್ಲವನ್ನು ಲೈವ್ ಆಗಿ ಮಾಡ್ತಾರೆ, ಸೌದೆ ಒಲೆಯಲ್ಲಿ ಮಾಡ್ತಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ
ಹೌದು ಹೌದು, ಸೌದೆ ಒಲೆಯಲ್ಲಿ ಒಂದು ಮಾಡ್ತಿದ್ದಾರೆ. ಹೌದು, ನಾವು ವಾಶ್ ಮಾಡೋದೆಲ್ಲ ನೋಡಿದ್ದೀವಿ ರಿಯಲಾಗೇ. ಚಿಕನ್ ಆಗಲಿ ಮಟನ್ ಆಗಲಿ ಚೆನ್ನಾಗಿದೆ. ಲೈವ್ ಮುಂದೆ ಖಾಲಿ ಆದ್ರೂ ಬೇಗ ಬೇಗನೆ ಫಾಸ್ಟ್ಲಿ ಆಗಲಿ ಕೊಡ್ತಾರೆ.
ಅಂದರೆ ಅಲ್ಲಲ್ಲೇ
ನೀವು ಒಬ್ಬರೇನಾ ಮೇಡಮ್, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಯಾರು ಬರ್ತಾರೆ?
ಇಲ್ಲ, ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದಿದ್ದೀನಿ ನಾನು. ಅವ್ರಿಗೆ ಗೊತ್ತಿರಲಿಲ್ಲ, ನಾವು ಇನ್ವೈಟ್ ಮಾಡಿ ಕರ್ಕೊಂಬಂದಿದ್ದೀವಿ.
ಖಾಲಿ ಆದಂಗೆ ಅಲ್ಲಲ್ಲೇ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ.
ಹೌದು ಹೌದು
ಅಂದರೆ ಎಲ್ಲ ಲೈವ್ ಆಗಿ ಮಾಡ್ತಾರೆ, ಇಲ್ಲೇ ಮುಂದೆ ಮಾಡೋದ್ರಿಂದ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಬರ್ತಾರೆ.
ಹೌದು, ಚೆನ್ನಾಗಿದೆ. ಹೌದು ಹೌದು, ಓಕೆ thank.
ಓಕೆ ಮೇಡಮ್, ಆಯಿತು, ಒಳ್ಳೇದಾಗಲಿ Sir.
ನಮ್ಮ ಹೇಳಿ, ನಾನು ಬಿ ಎಮ್ ಟಿ ಸಿಯಲ್ಲಿ ಚಾಲಕನಾಗಿ ನಿವೃತ್ತನಾಗಿದ್ದೇನೆ,
ಏನು ಕೆಲಸ ಮಾಡ್ತೀರಾ ಸರ್? ಓ, B M T C conductor ಆಗಿ ರಿಟೈರ್ಡ್ ಆಗಿದ್ದೀರಿ, ಡ್ರೈವರ್ ಆಗಿ.
ಡ್ರೈವರಾಗಿ. ಹೌದು,
ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ ಸರ್ ಇಲ್ಲಿ?
ನಾನು ಇವಾಗ ಒಂದು ಮೂರು ನಾಲ್ಕು ತಿಂಗಳಿಂದ ನಾನು ಬರ್ತಾಯಿದ್ದೀನಿ.
ಮೂರ್ನಾಲ್ಕು ತಿಂಗಳಿಂದ ಬರ್ತಾ ಇದ್ದೀರಾ, ಪರವಾಗಿಲ್ಲ ಸರ್.
ಹೌದು,
ಅಂದರೆ ಟೇಸ್ಟ್ ಹೇಗಿದೆ, ಚೆನ್ನಾಗಿದೆಯಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ ಹಾಂ,
ಎಸ್ಪೆಷಲಿ ಇಲ್ಲಿ ಒಲೆಯಲ್ಲಿ ಮಾಡೋದ್ರಿಂದ, ಇನ್ನು ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಇನ್ನಷ್ಟು ರುಚಿ ಬರುತ್ತೆ.
ಸೌದೆ ಒಲೆಯಲ್ಲಿ. ಹಾಂ ಹಾಂ ಹಾಂ,
ಮತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ತುಪ್ಪ ಇದೆಲ್ಲ ಪ್ಯೂರ್ ನಂದಿನಿದು ಹಾಕ್ತಾ ಇದ್ದಾರೆ, ಅದೊಂದು ವಿಶೇಷತೆ.
ಹೌದು ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ಕಣ್ಣೆದುರುಗಡೆನೇ ಮಾಡ್ತಾ ಇದ್ದಾರೆ, ಅದು ಒಂದು ನಮಗೆ ಸಂತೃಪ್ತಿ ಅಂತ ಕೊಡುತ್ತೆ.
ಅಡುಗೆ ಮಾಡ್ತಾರೆ, ಹೌದು. ಹ್ಞೂ ಹ್ಞೂ
ಮತ್ತು ರುಚಿನೂ ಚೆನ್ನಾಗಿದೆ.
ಸರ್, ಈಗ ಹೊಸಕೋಟೆಗೆ ಹೋಗ್ಬೇಕಿತ್ತು
ರುಚಿನೂ ಚೆನ್ನಾಗಿದೆ.
ಹೌದು ಹೌದು, ಹೊಸಕೋಟೆ, ಹೌದು, ನಾವು ಹೊಸಕೋಟೆ ಎಲ್ಲ ಹೋಗಿದ್ದೀವಿ,
ಬಿರಿಯಾನಿ ತಿನ್ನಕ್ಕೆ, ಈಗ ಇಲ್ಲೇ ಸಿಗ್ತಾ ಇದೆ.
ಹ್ಞೂ ಹಾಂ
ಅಲ್ಲಿ ತಿಂದಿದ್ದೀವಿ. ಆದರೆ ಅದು ನಮ್ಮ ಮನೆ ಹತ್ರನೇ ಇರೋದ್ರಿಂದ ಇನ್ನಷ್ಟು ಅನುಕೂಲ ಆಗಿದೆ.
ಹಾಂ ಹಾಂ, ಫ್ಯಾಮಿಲಿ ಎಲ್ಲ ಬಂದಿದ್ದೀರಿ?
ಹೌದು, ಫ್ಯಾಮ್ಲಿ ಎಲ್ಲ ಬಂದಿದ್ದೀವಿ.
ಹಾಂ ಹಾಂ, ಫ್ಯಾಮಿಲಿ ಎಲ್ಲ ಬಂದಿರಿ, ಒಟ್ಟಿಗೆ ತಿಂತಾ ಇದ್ರಿ. ಹೌದು, ನೀವು B M T C conductor ಡ್ರೈವರ್ಗಳು ಅಂತಂದರೆ ನಿಮ್ಗೆ ಎಲ್ಲ ಎಲ್ಲೆಲ್ಲಿ ಒಳ್ಳೆ ಊಟ ಸಿಗುತ್ತೋ ಗೊತ್ತಿರುತ್ತೆ.
ಹೌದು ಹೌದು, ಇಡೀ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಚೆನ್ನಾಗಿದೆ ಅನ್ನೋದು ನಮಗೆಲ್ಲ ಗೊತ್ತಿದೆ.
ಹಾಂ ಹಾಂ
ಯಾಕಂದರೆ ಇಡೀ ಬೆಂಗಳೂರಲ್ಲಿ ಎಲ್ಲ ಕಡೆನೂ ನಾವು ಟೇಸ್ಟ್ ಮಾಡಿದ್ದೀವಿ.
ಹಾಂ ಹಾಂ, ಚೆನ್ನಾಗಿದೆ.
ಇದು ಒಂದು ಅದೇ ರೀತಿ ಒಳ್ಳೆಯ ರುಚಿ ಕೊಟ್ಟಿದೆ ನಮಗೆ.
ಹಾಂ, थोड़ा डालो और थोड़ा
<laughs>
नीचे राइस डालकर पहले ऊपर में, हाँ ऊपर में पीस डालो.